ಎಪಿಎಂಸಿ ಮಾರುಕಟ್ಟೆ ಅಷ್ಟೇ ಅಲ್ಲದೆ ಬಸ್ ಡಿಪೋ ಕೂಡ ಇಲ್ಲ, ಬಸ್ಗಳ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಅಧಿಕ ಸಂಖ್ಯೆಯಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದ್ದು ಸಾಯುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಿರುವಂತದ್ದು ಹೇಳ್ತಿರುವಂತದ್ದು. ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಊರಿನ ಗ್ರಾಮಸ್ಥರಿಗೆ ನನ್ನ ಜೊತೆ ಇದ್ರೆ ಅವ್ರನ್ನೇ ನಾನು ಮಾತನಾಡ್ತೀನಿ. ಸರ್, ಚಿನ್ನದ ಗಣಿ ಅಂತಾನೆ ಫೇಮಸ್ ಆಗಿರುವಂತ ಹಟ್ಟಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವಂಥದ್ದನ್ನ ಕೇಳಿದ್ವಿ.
ಹೌದ್ರಿ, ಮುಖ್ಯವಾಗಿ ನಮ್ಮ ಹಟ್ಟಿಗೆ ಇದು ನಮ್ಮ ಇಡೀ ದೇಶಕ್ಕೆ ಚಿನ್ನ ಕೊಡ್ತಕ್ಕಂತ ಹಟ್ಟಿ ಚಿನ್ನದ ಗಣಿ ಅಂತಾನೆ ಫೇಮಸ್ ಇದು. ಈ ಒಂದು ಹಟ್ಟಿ ಚಿನ್ನದ ಗಣಿಗೆ ಗ್ರಹಣ ಹಿಡಿದೈತೆ ಅಂತಾನೆ ಅನ್ಕೋಬೇಕು. ಯಾಕಂದ್ರ ಇಲ್ಲಿ ಮುಖಂಡರುಗಳಿರ್ಲಿ, ಊರಿನ ನಾಗರಿಕರಿರ್ಲಿ, ಯಾರೇ ಇರ್ಲಿ, ಇಲ್ಲಿ ನಾವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದೀವಿ ಅಂತ ಅನಿಸ್ತಾ ಇದೆ. ಯಾಕಂದ್ರ ಇಲ್ಲಿನ ಸೌಕರ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನಾವು ಹರಸಾಹಸ ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಯಾಕಂದ್ರ ಇಲ್ಲಿ ನಾವು ಪ್ರತಿಯೊಂದು ಏನೇ ಒಂದು ಸಮಸ್ಯೆಗಳನ್ನ ಒಂದು ಇಟ್ಕೊಂಡು ನಾವು ಹೋರಾಟ ಮಾಡಿನೇ ಪಡಿತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಮುಖ್ಯವಾಗಿ ಈ ಒಂದು ದೊಡ್ಡ ಪಟ್ಟಣ ಇದು, ಈ ಸುತ್ತ ನಗರ ಒಳಗಡೆ ಬರ್ತಕ್ಕಂಥ ಏರಿಯಾಕ ಈ ಒಂದು ಪಟ್ಟಣಕ್ಕೆ ಮುಖ್ಯವಾಗಿ ಬಸ್ಸಿನ ಸಂಪರ್ಕ ಅತಿ ಕಡಿಮೆ ಇದೆ. ಅದು ಕಳಪೆ ಮಟ್ಟದ ಬಸ್ಗಳನ್ನೇ ಬಿಡ್ತಾ ಇದ್ದಾರೆ. ಎಲ್ಲಿ ಬಂದ್ರೆ ಅಲ್ಲಿ ನಿಲ್ತವೆ ಕೆಟ್ಕೊಂಡು. ಆಮೇಲೆ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಲಿಂಗ್ಸ್ಗೂರಿಂದ ರಾಯಚೂರು, ಗುಲ್ಬರ್ಗಾಲಿಂದ ಲಿಂಗಸುಗೂರು, ರಾಯಚೂರಿಂದ ಬೆಳಗಾವಿಗೆ ಹೋಗ್ತಕ್ಕಂಥ ನಡುವೆ ಬರ್ತಕ್ಕಂಥ ಸಿರವಾರ ಬಿಟ್ಟರೆ ದೊಡ್ಡ ಸಿಟಿ ಹಟ್ಟಿ. ಈ ಹಟ್ಟಿನ ಬಿಟ್ಟು ಆ ಕಡೆಯಿಂದ ಓಡಾಡ್ತಕ್ಕಂಥದ್ದೇ ಹೆಚ್ಚಿಗೆ. ಈ ಒಂದು ಮೇನ್ ಮುಖ್ಯವಾಗಿ ನಮ್ಮ ಹಟ್ಟಿಗೆ ರಸ್ತೆ ಸಂಪರ್ಕ ಕಡಿಮೆ ಇದೆ. ಆ ಸಂಪರ್ಕವನ್ನು ಕೂಡ ಸರ್ಕಾರ ಗಮನಕ್ಕರಿಸಿ ರಸ್ತೆ ಸಂಪರ್ಕಕ್ಕೆ ಬಸ್ಗಳನ್ನ, ಒಳ್ಳೆ ಬಸ್ಗಳನ್ನ ವ್ಯವಸ್ಥೆ ಮಾಡುವ.